ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಪರಮ ದಯಾಮಯನು ಕರುಣಾನಿಧಿಯೂ ಆದ ಅಲ್ಲಾಹನ ನಾಮದಿಂದ. ಆತ್ಮೀಯ ವೀಕ್ಷಕರೇ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಸಲ್ಲಂ ಅವರು ತಂದುಕೊಟ್ಟಿರುವಂತಹ ಧರ್ಮ ಇಸ್ಲಾಂ ಧರ್ಮ. ಆ ಧರ್ಮದ ಮೂಲ ಗ್ರಂಥ ಪವಿತ್ರ ಕುರಾನ್ ಆಗಿದೆ. ಆ ಪವಿತ್ರ ಕುನಾ ಕುರಾನ್ನಲ್ಲಿ ಮೂರು ವಿಶ್ವಾಸಗಳನ್ನು ವಿಶ್ಲೇಷಣೆ ಮಾಡಲಾಗಿದೆ. ಒಂದು ಏಕದೇವತ್ವ, ಎರಡನೇದ್ದು ಪ್ರವಾದಿತ್ವ, ಮೂರನೆಯದ್ದು ಪರಲೋಕ ಚಿಂತನೆ. ಈ ಮೂರು ವಿಶ್ವಾಸಗಳನ್ನು ಒಳಗೊಂಡಿರುವಂತಹ ಒಂದು ಪ್ರವಾದಿ ವಚನವನ್ನು ನಾನು ತಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹದೀಸ್ ಗ್ರಂಥಗಳ ಪೈಕಿ ಅತ್ಯಂತ ಶ್ರೇಷ್ಠ ಗ್ರಂಥ ಆಗಿರುವಂತಹ ಸಹಿಹುಲ್ ಸಹಿಹುಲ್ ಬುಖಾರಿ ಮತ್ತು ಸಹಿ ಮುಸ್ಲಿಂ ಈ ಎರಡೂ ಗ್ರಂಥಗಳಲ್ಲಿ ಈ ಒಂದು ವಚನವನ್ನು ವಿವರಿಸಲಾಗಿದೆ. ಈ ವಚನದ ಶೀರ್ಷಿಕೆ ಹದೀಸೆ ಜಿಬ್ರೀಲ್ ಅಂತ ಹೆಸರು ಕೊಡಲಾಗಿದೆ. ಅಂದರೆ ಈ ಹದೀಸ್ ಕಲಿಸಿಕೊಟ್ಟಿದ್ದು ಪ್ರವಾದಿಯರ ಮುಖಾಂತರ ಹಜರತ್ ಜಿಬ್ರೀಲ್ ಅಲೈಹಿಸ್ಸಲಾಂ, ಅಂದರೆ ಅಲ್ಲಾಹನ ದೇವಚರರಲ್ಲಿ, ಅಲ್ಲಾಹನ ಮಲಕ್ಗಳಲ್ಲಿ, ನಾವು ಅದಕ್ಕೆ ಫರಿಷ್ಠ ಅಂತ ಹೇಳ್ತೀವಿ. ಆ ಅಲ್ಲಾಹನ ದೇವಚರರ ಪೈಕಿ ಅತ್ಯಂತ ಘನತೆ ಗೌರವ ಇರುವಂತಹ ಅತ್ಯಂತ ಶ್ರೇಷ್ಠವಾದಂಥ ಒಬ್ಬ ದೇವಚರ, ಅವರು ದೇವದೂತ, ಅವರು ಬಂದು ಕಲಿಸಿಕೊಟ್ಟಿರುವಂತಹ ಒಂದು ಇದು ಹದೀಸ್ ಅಂತೇಳಿ ನಾವು ಇಲ್ಲಿ ಭಾವಿಸಬಹುದು. ಹಜರತ್ ಅಬು ಹುರೇರಾ ರಜಿಯಲ್ಲಾಹು ತಲಾನು ಒನ್ ಅನುಹು ಅನ್ನುವಂಥ ಒಬ್ಬ ಸಹಾಬಿ, ಪ್ರವಾದಿಯ ಸಂಗಾತಿ, ಅವರು ಈ ಹದೀಸನ್ನು ವರದಿ ಮಾಡುತ್ತಾರೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಸಲ್ಲಂ ಅವರು ತನ್ನ ಅನುಯಾಯಿಗಳಿಗೆ ಹೇಳಿದರು, ಓ ಜನರೇ, ನಿಮ್ಮನ್ನು ನಿಮ್ಮ ಧರ್ಮವನ್ನು ಅರಿತುಕೊಳ್ಳಬೇಕಾದರೆ ಧರ್ಮದ ವಿಚಾರಗಳನ್ನು, ಧರ್ಮದ ವಿಷಯಗಳನ್ನು ನೀವು ನನ್ನನ್ನು ಕೇಳಿ ತಿಳಿಯಿರಿ ಅಂತೇಳಿ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರು ಹೇಳಿದರು. ಆದರೆ ಆ ಜನರಲ್ಲಿ, ಆ ಸಹಾಬಿಗಳಲ್ಲಿ ಪ್ರವಾದಿಯವರ ಬಗ್ಗೆ ಇರುವಂತಹ ಗೌರವದಾರಗಳಿಂದಾಗಿ ಅವರು ಯಾವುದೇ ಪ್ರಶ್ನೆ ಮಾಡುತ್ತಿರಲಿಲ್ಲ. ಬದಲಾಗಿ ಯಾರಾದರೂ ಹೊರಗಿಂದ ಬಂದು ಪ್ರಶ್ನೆ ಮಾಡಲಿ, ಅವರಿಂದ ಪ್ರವಾದಿಯವರು ಉತ್ತರ ಕೊಡ್ತಾರೆ, ಆಗ ನಮ್ಮನ್ನು ಕೆಲವೊಂದು ಜ್ಞಾನ ಸಿಗುತ್ತೆ ಅನ್ನುವಂಥ ಮನೋಭಾವನೆ ಆ ಸಹಾಬಿಗಳಲ್ಲಿತ್ತು. ಇಂಥ ಒಂದು ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಪ್ರವಾದಿಯವರ ಸಭೆಯಲ್ಲಿ ಬರುತ್ತಾನೆ. ಪ್ರವಾದಿಯವರು ಕುಳಿತುಕೊಂಡಿದ್ದಾರೆ, ಅವರ ಜೊತೆಯಲ್ಲಿ ಅವರ ಸುತ್ತಮುತ್ತ ಅವರ ಅನುಯಾಯಿಗಳು ಕುಳಿತು ಕುಳಿತುಕೊಂಡಿದ್ದಾರೆ. ಆ ವ್ಯಕ್ತಿ ಬಂದು ಅತ್ಯಂತ ಪ್ರವಾದಿಯ ಸನಿಹದಲ್ಲಿ ಬಂದು ಕುಳಿತುಕೊಳ್ಳುತ್ತಾನೆ. ಭುಜಕ್ಕೆ ಭುಜ ಅಂತಾರಲ್ಲ, ಹಾಗೆ ಸಮೀಪದಲ್ಲಿ ಬಂದು ಕುಳಿತುಕೊಳ್ಳುತ್ತಾನೆ. ಆ ವ್ಯಕ್ತಿ ಪ್ರವಾದಿಯವರಿಗೆ ಪ್ರಶ್ನೆ ಮಾಡ್ತಾನೆ, ಓ ಪ್ರವಾದಿಯವರೇ, ಇಸ್ಲಾಂ ಎಂದರೆ ಏನು? ಆಗ ಪ್ರವಾದಿಯವರು ಹೇಳುತ್ತಾರೆ, ಇಸ್ಲಾಂ ಎಂದರೆ ಅಲ್ಲಾಹನ ಜೊತೆ ಯಾರನ್ನೂ ಸಹಭಾಗಿಯಾಗಿಸದಿರುವುದು, ನಮಾಜನ್ನು ನಿರ್ವಹಿಸುವುದು, ಸಂಪತ್ತನ್ನು ಅಲ್ಲಾಹನ ಮಾರ್ಗದಲ್ಲಿ ಖರ್ಚು ಮಾಡುವುದು, ಸತ್ತ ನಂತರ ಮತ್ತೊಮ್ಮೆ ಜೀವಂತ ಎಬ್ಬಿಸಲಿಕ್ಕಿದೆ ಎನ್ನುವಂತಹ ವಿಶ್ವಾಸವನ್ನು ಇರಿಸುವುದು, ಇದು ಇಸ್ಲಾಂ ಆಗಿದೆ. ಆಗ ಆ ವ್ಯಕ್ತಿ ಹೇಳ್ತಾನೆ, ಓ ಪ್ರವಾದಿಯವರೇ, ನೀವು ನಿಜ ಹೇಳಿದಿರಿ ಅಂತೇಳಿ. ತರುವಾಯ ಮತ್ತೊಮ್ಮೆ ಒಂದು ಪ್ರಶ್ನೆ ಮಾಡ್ತಾನೆ, ಓ ಪ್ರವಾದಿಗಳೇ, ಈಮಾನ್ ಎಂದರೆ ಏನು? ಆಗ ಪ್ರವಾದಿಯವರು ಹೇಳ್ತಾರೆ, ಈಮಾನ್ ಎಂದರೆ ಅಲ್ಲಾಹನನ್ನು, ಅಲ್ಲಾಹನ ಮಲಕುಗಳನ್ನು, ಅಲ್ಲಾಹನ ದೇವಚರರನ್ನು ಮತ್ತು ಅಲ್ಲಾಹನ ಗ್ರಂಥಗಳನ್ನು, ಅಲ್ಲಾಹನ ಪ್ರವಾದಿಗಳನ್ನು ನಂಬುವುದು. ಜೊತೆಗೆ ಈ ಭೂಲೋಕದಲ್ಲಿ ಈ ಭೂಲೋಕದಲ್ಲಿ ಸಂ ಸಂಭವಿಸುವುದೆಲ್ಲವೂ ಅಲ್ಲಾಹನ ನಿಯಮಕ್ಕನುಗುಣವಾಗಿ ಅಥವಾ ಅಲ್ಲಾಹನು ನಿರ್ಮಿಸಿರುವಂತಹ ಸಿಸ್ಟಮ್, ಆ ನಿಯಮಕ್ಕನುಗುಣವಾಗಿ ಸಂಭವಿಸುತ್ತದೆ ಅಂತೇಳಿ ಭಾವಿಸಬೇಕು. ಇದು ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದಾಗ ಅವನು ಹೇಳ್ತಾನೆ, ಓ ಪ್ರವಾದಿಗಳೇ, ನೀವು ನಿಜ ಹೇಳಿದಿರಿ ಅಂತೇಳಿ. ಮತ್ತೊಮ್ಮೆ ಪ್ರಶ್ನೆ ಮಾಡ್ತಾನೆ, ಓ ಪ್ರವಾದಿಗಳೇ, ಎಹ್ಸಾನ್ ಎಂದರೆ ಏನು ಅಂತೇಳಿ. ಆಗ ಪ್ರವಾದಿಯವರು ಉತ್ತರ ಕೊಡ್ತಾರೆ, ಎಹ್ಸಾನ್ ಎಂದರೆ ನೀನು ಅಲ್ಲಾಹನನ್ನು ನೋಡುತ್ತಿದ್ದೀಯೋ ಅನ್ನುವಂಥ ಭಾವನೆಯೊಂದಿಗೆ ಅವನನ್ನು ಭಯಪಡು. ಅಲ್ಲಾಹನನ್ನು ನೋಡುವ ಭಾವನೆ ನಿನ್ನಲ್ಲಿ ಮೂಡ ಮೂಡಿ ಬರ್ತಾ ಇಲ್ಲಂದರೆ, ನೀವು ನೋಡುತ್ತಿದ್ದೀಯಾ ಅಲ್ಲಾಹಗೆ, ನೀನು ಅಲ್ಲಾಹನನ್ನು ನೋಡುತ್ತಿದ್ದೀಯಾ ಅಂತೇಳಿ ಭಾವನೆ ಬಾರದೇ ಇದ್ದಾಗ ಅಲ್ಲಾಹನು ನಿನ್ನನ್ನು ನೋಡುತ್ತಿದ್ದಾನೆ ಅನ್ನುವಂಥ ಭಾವನೆಯಿಂದ ಅವನಿಗೆ ಭಯಪಡು ಅಂತೇಳಿ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳಿದರು. ಆಗ ವ್ಯಕ್ತಿ ಹೇಳ್ತಾನೆ, ಓ ಪ್ರವಾದಿಗಳೇ, ನೀವು ನಿಜ ಹೇಳಿದಿರಿ ಅಂತೇಳಿ. ಮೂರನೇದಾಗಿ ಇನ್ನೊಂದು ಪ್ರಶ್ನೆ ಮಾಡ್ತಾನೆ, ಓ ಪ್ರವಾದಿಗಳೇ, ಖಯಾಮತ್ ಅಂದರೆ ಅಂತಿಮ ದಿವಸ ಯಾವಾಗ ಬರುತ್ತೆ ಅಂತೇಳಿ. ಆಗ ಪ್ರವಾದಿಯವರು ಹೇಳ್ತಾರೆ, ನಿನ್ನಂತೆ ಆ ಒಂದು ಪರಲೋಕದ ಆ ಅಂತಿಮ ದಿವಸದ ಸಮಯ ನನಗೂ ಗೊತ್ತಿಲ್ಲ, ಅದರ ಬದಲಾಗಿ ಕೆಲವೊಂದು ವಿಚಾರಗಳನ್ನು, ಕೆಲವೊಂದು ಸೂಚನೆಗಳನ್ನು ನಾನು ನಿನಗೆ ಹೇಳುತ್ತೇನೆ. ಯಾವಾಗ ಒಬ್ಬ ಸ್ತ್ರೀಯು ತನ್ನ ಒಡೆಯನ ತಾಯಿಯಾಗಿ ಮಾರ್ಪಡುತ್ತಾಳೋ ಅದು ಪರಲೋಕದ ಅಂತಿಮ ದಿವಸದ ಒಂದು ಕುರುಹು. ಯಾವಾಗ ನಗ್ನ ಪಾದಗಳ ಇರು ಯಾವಾಗ ನಗ್ನ ಪಾದಗಳು ಇರುವಂತಹ ಜನ, ನಗ್ನ ಶರೀರದವರಾದ ಕಿವುಡರು ಮತ್ತು ಮೂಗರ ಕೈಯಲ್ಲಿ ಈ ಭೂಲೋಕದ ಅಧಿಕಾರ ಬಂದರೆ ಅದು ಅಂತಿಮ ದಿವಸ ಸಮೀಪ ಬಂದಿದೆ ಅಂತೇಳಿ ನೀನು ತಿಳಿದುಕೊಳ್ಳಬೇಕು. ಮೂರನೇದಾಗಿ, ಜಾನುವಾರುಗಳನ್ನು ಮೇಯಿಸುವಂತಹ ಜನ ಭವ್ಯ ಕಟ್ಟಡಗಳನ್ನು ನಿರ್ಮಿಸುವುದರಲ್ಲಿ ಪೈಪೋಟಿ ಮಾಡಿರುವುದು ಕಂಡರೆ ಅದು ಪರಲೋಕ ಸಮೀಪ ಸಮೀಪ ಬರ್ತಾ ಇದೆ, ಅಂತಿಮ ದಿವಸ ಬರ್ತಾ ಇದೆ ಅಂತ ನೀನು ತಿಳಿದುಕೊಳ್ಳಬೇಕು ಅಂತೇಳಿ ಪ್ರವಾದಿಯವರು ಹೇಳಿದರು. ಜೊತೆಗೆ ಈ ಒಂದು ಭೂಲೋಕ ಏನಿದೆಯಲ್ಲ, ಇದಕ್ಕೆ ಅಂತಿಮ ಇದೆ, ಆ ಅಂತಿಮ ಕಾಲ ಬರುತ್ತೆ. ಅಂತಿಮ ಕಾಲ ಬರುವ ಸಮ್ ಸಮಯ ಯಾರಿಗೂ ಗೊತ್ತಿಲ್ಲ, ಕೇವಲ ಅಲ್ಲಾಹನಿಗೆ ಮಾತ್ರ. ಹಾಗಾಗಿ ಪ್ರವಾದಿಯವರಿಗೂ ಸಹ ಆ ಸಮಯ ಗೊತ್ತಿಲ್ಲ. ಅಂತಿಮ ದಿವಸದ ಕುರುಹುಗಳಲ್ಲಿ ಒಂದು ಇಲ್ಲಿ ಹೇಳಲಾಗಿರುವುದು ಒಬ್ಬ ತಾಯಿ ತನ್ನ ಒಡೆಯನ ತಾಯಿಯಾಗುತ್ತಾಳೆ ಅಂತೇಳಿ. ಅಂದರೆ ಅಂತಿಮ ದಿವಸದ ಸಮೀಪ ಬಂದಿರುವಂಥ ಕಾಲದಲ್ಲಿ ಮಕ್ಕಳು ತಮ್ಮ ತಾಯಿಯರಿಗೆ, ತಮ್ಮ ಮಾತೆಯರಿಗೆ ಗೌರವ ಕೊಡುವುದಿಲ್ಲ. ಬದಲಾಗಿ ಅವರು ಹೇಗೆ ಮೆರೆಯುತ್ತಾರೆ ಅಂದರೆ ಅವರು ಒಡೆಯನಾಗಿ, ತಾಯಿ ಒಬ್ಬ ನೌಕರಳಾಗಿ ಅಲ್ಲಿ ಒಂದು ಸಮ ಕೆಲಸ ಆಗುತ್ತೆ ಅಂತೇಳಿ ಇಲ್ಲಿ ಅರ್ಥ ಆಗುತ್ತೆ. ಅದಕ್ಕಾಗಿ ಯಾವ ಕಾಲದಲ್ಲಿ ತಾಯಂದರಿಗೆ ಮನ್ನಣೆ, ಗೌರವ, ಸ್ಥಾನಮಾನ ಸಿಗುವುದಿಲ್ಲವೋ ಆ ಕಾಲ ಪರಲೋಕದ ಅಂತಿಮ ದಿವಸ ಬರುವ ಒಂದು ಕುರುಹು ಅಂತೇಳಿ ಪ್ರವಾದಿಯವರು ಇಲ್ಲಿ ಹೇಳಿದ್ದಾರೆ. ಅದೇ ರೀತಿಯಾಗಿ ಯಾವ ಜನ ಕ್ರೂರಿಯಾಗಿರುತ್ತಾರೆ, ಅವರ ಕೈಯಲ್ಲಿ ಅವರ ಕಾಲಲ್ಲಿ ಯಾವುದೇ ಚಪ್ಪಲಿ ಇರಲಿಲ್ಲ, ಶರೀರದ ಮೇಲೆ ಬಟ್ಟೆ ಇರಲಿಲ್ಲ, ಅಂತಹ ಬಡತನದಲ್ಲಿದ್ದು ಇದ್ದು ಕೊನೆಗೆ ಅವರು ಕ್ರೂರಿಗಳಾಗಿ ಮಾರ್ಪಡುತ್ತಾರೆ. ಯಾರ ಮಾತು ಕೇಳುವುದಿಲ್ಲ, ಯಾರ ಮಾತು ಆಲಿಸುವುದಿಲ್ಲ ಮತ್ತು ಏನು ಹೇಳುವುದಿಲ್ಲ. ಒಟ್ಟಾರೆಯಾಗಿ ಅಧಿಕಾರ ಅನುಭವಿಸಿ ಜನರ ಮೇಲೆ ದೌರ್ಜನ್ಯ ಮಾಡುವಂತಹ ವ್ಯಕ್ತಿಗಳ ಕೈಯಲ್ಲಿ ಅಧಿಕಾರ ಬಂದಾಗ ಅದು ಒಂದು ಸಹ ಕುರುಹು. ಅದೇ ರೀತಿಯಾಗಿ ಯಾವ ಜನ ಜಾನುವಾರುಗಳನ್ನು ಮೇಯಿಸುತ್ತಾರೆ, ಅವರುಗಳು ಅವರು ಗುಡಿಸಲುಗಳಲ್ಲಿ ಇರುವಂತಹ ಒಂದು ಇತಿಹಾಸ, ಅಂತಹ ವ್ಯಕ್ತಿಗಳು ದೊಡ್ಡ ದೊಡ್ಡ ಬಂಗಲೆಗಳನ್ನು ಕಟ್ಟಿಕೊಂಡು ದೊಡ್ಡ ದೊಡ್ಡ ಭವ್ಯವಾದ ಭವ್ಯವಾದ ಕಟ್ಟಡಗಳನ್ನು ನಿರ್ಮಿಸುವುದರಲ್ಲಿ ಪೈಪೋಟಿ ಮಾಡುವ ಒಂದು ಕಾಲ ನೀವು ಕಂಡರೆ ಅದು ಸಹ ಒಂದು ಪ್ರಳಯ ಕಾಲ ಬರುವ ಸಂದರ್ಭ ಅಂತೇಳಿ ಭಾವಿಸಬೇಕು ಅಂತೇಳಿ ಪ್ರವಾದಿಯವರು ಹೇಳಿದ್ದಾರೆ. ಒಟ್ಟಾರೆಯಾಗಿ ಈ ಮೂರೂ ಕುರುಹುಗಳು ಇವತ್ತಿನ ಕಾಲದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಆಗ್ತಾ ಇದೆ. ಅದಕ್ಕಾಗಿ ಆ ಪರಲೋಕ ಯಾವಾಗ ಬರುತ್ತೆ ಗೊತ್ತಿಲ್ಲ, ಆದರೆ ಕುರುಹುಗಳಂತೂ ನಮಗೆ ಕಾಣ್ತಾ ಇವೆ. ಅದಕ್ಕಾಗಿ ಪ್ರತಿಯೊಬ್ಬರು ಅಲ್ಲಾಹನನ್ನು ಭಯಪಡುತ್ತಾ, ಆ ಸೃಷ್ಟಿಕರ್ತನನ್ನು ಭಯಪಡುತ್ತಾ, ಆ ದೇವರನ್ನು ನಂಬುತ್ತಾ, ಅವನೇ ಅವನ ಜೊತೆಗೆ ಬೇರೆ ಯಾರನ್ನೂ ಸಹಭಾಗಿಗಳಾಗಿ ಮಾಡದೇ ಅವನನ್ನು ಏಕೈಕ ಪ್ರಭು ನೀನೇ ಅಂತ ಹೇಳಿ ನಂಬುತ್ತಾ ಅವನ ಆರಾಧನೆಯಲ್ಲಿ ನಾವು ಬದುಕಬೇಕು ಅಂತ ಹೇಳ್ತಾ ನನ್ನ ನಾಲ್ಕು ಮಾತುಗಳನ್ನು ಮುಗಿಸುತ್ತೇನೆ. ವಾಕಿರು ದಾವಾನ ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ಅಸ್ಸಲಾಮು ಅಲೈಕುಮ್.